ನಾನು ಎಲ್ ವಿ ಪಾಟೀಲ್, ಪೋಕ್ಸೋ ನ್ಯಾಯಾಲಯದ ಸ ವಿಶೇಷ ಸರ್ಕಾರಿ ಅಭಿಯೋಜಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆಯಾದಂಥ ಪ್ರಕರಣವನ್ನು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ ಗುನ್ನಾ ನಂಬರ್ ಒಂದೂರ ನಲವತ್ತೈದು ಬಾರ್ ಇಪ್ಪತ್ತೆರಡು I P C ಕಲಮು ಮತ್ತು ಪೋಕ್ಸೋ ಕಲಂಗಳಲ್ಲಿ ದಾಖಲಾಗಿ ನ್ಯಾಯಾಲಯದಲ್ಲಿ ತನಿಖಾಧಿಕಾರಿಯಾದ ಶ್ರೀ ಆರ್ ಆರ್ ಪಾಟೀಲ್ ತನಿಖೆಯನ್ನು ಕೈಗೊಂಡು ದೋಷಾರೋಪ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದು, ಸದರಿ ಪ್ರಕರಣವನ್ನು ಯಮನಪ್ಪ ಮಾಂಗ್ ಅಂತ ಅಧಿಕಾರಿಯು ದಾಖಲಿಸಿಕೊಂಡಿದ್ದು, ಈ ಸದರಿ ನ್ಯಾಯಾಲಯದ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ ನಂತರ ಸದರಿ ನ್ಯಾಯಾಲಯದಲ್ಲಿ ವಿಚಾರಣೆಯಾಗಿ ಎಂಟು ಸಾಕ್ಷಿಗಳ ಮುಖಾಂತರ ಮತ್ತು ನಲವತ್ತೆಂಟು ದಾಖಲೆಗಳನ್ನು ಗುರುತಿಸಿ ಹದಿಮೂರು ಮುದ್ದೆಮಾಲುಗಳ ಆಧಾರದ ಮೇಲೆ ಆರೋಪಿಯಾದ ಸುಧಾಕರ್ ಜ್ಯೋತಿಬಾ ಜೈದೆ, ವಯಸ್ಸು ಇಪ್ಪತ್ತೆಂಟು ವರ್ಷ, ಸಾಕಿನ್ ಕರೋಶಿ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಈ ಆರೋಪಿಗೆ ಸದರಿ ನ್ಯಾಯಾಲಯ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದಂಥ ಶ್ರೀಮತಿ ಸಿ ಎಂ ಪುಷ್ಪಲತಾ ಅವರು ಮೂವತ್ತು ವರ್ಷಗಳವರೆಗೆ ಕಠಿಣ ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಮತ್ತು ನೊಂದ ಬಾಲಕಿಗೆ ಸದರಿ ನ್ಯಾಯಾಲಯವು ನಾಲ್ಕು ಲಕ್ಷ ರೂಪಾಯಿ ಪರಿಹಾರಧನವನ್ನು ಪರಿಹಾರಧನವನ್ನು ಆ, ಪಡೆಯಲು ನ್ಯಾಯಾಲಯವು ಆದೇಶಿಸಿರುತ್ತದೆ.